ಬೆಂಗಳೂರಲ್ಲಿ ಶಂಕಿತ ಉಗ್ರರ ಹಾವಳಿ ಮಿತಿ ಮೀರಿದೆ. ವಿಧ್ವಂಸಕ ಕೃತ್ಯಕ್ಕೆ ಮಾಡಬಾರದನ್ನೆಲ್ಲ ಮಾಡ್ತಿದ್ದಾರೆ. ಇದೀಗ ಬೆಂಗಳೂರಲ್ಲೇ ಅಡಗಿದ್ದ ಮಹಿಳೆಯೊಬ್ಬಳು ಪ್ರಚೋದನಕಾರಿ ಪೋಸ್ಟ್ ಹಾಕಿ ಲಾಕ್ ಆಗಿದ್ದಾಳೆ.
ಬೆಂಗಳೂರಿನಲ್ಲಿ ಮಹಿಳೆಯರನ್ನ Gujarat ATS ಅಧಿಕಾರಿಗಳು ಬಂಧಿಸಿ ಕರೆದೊಯ್ದಿದ್ದಾರೆ. ನಿನ್ನೆ ಏನು ಹೆಬ್ಬಾಳ ಬಳಿರುವಂಥ ಒಂದು ಮನೋರಾಯನ ಪಾಳ್ಯ ಏನಿದೆ, ಈ ಒಂದು ಪಾಳ್ಯದಲ್ಲಿ ಮಹಿಳೆಯೊಬ್ಬರನ್ನ ಮನೆಗೆ ಬಂದಂಥ ATS ಅಧಿಕಾರಿಗಳು ಆಕೆಯನ್ನು ಬಂಧಿಸಿ ಕರೆದೊಯ್ದು ಒಂದು ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ.
ಶಂಕಿತರ ಲಿಂಕ್, ಪ್ರಚೋದನಾಕಾರಿ ಪೋಸ್ಟ್. ಬೆಂಗಳೂರಲ್ಲಿದ್ದ ಜಾರ್ಖಂಡ್ ಮಹಿಳೆ ಲಾಕ್. ಬೆಂಗಳೂರಲ್ಲಿ ಉಗ್ರ ಸಂಘಟನೆಗಳ ಲಿಂಕ್ ಇಟ್ಕೊಂಡು ವಿಧ್ವಂಸಕ ಕೃತ್ಯಕ್ಕೆ ಸಾಥ್ ಕೊಡೋ ಪಾಪಿಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಉಂಡ ಮನೆಗೆ ದ್ರೋಹ ಬಗೆಯೋರ ಬಣ್ಣ ದಿನೇ ದಿನೇ ಬಯಲಾಗ್ತಾನೇ ಇದೆ. ಮೊನ್ನೆಯಷ್ಟೇ ಉಗ್ರ ಟಿ ನಸೀರ್ಗೆ ಸಾಥ್ ಕೊಟ್ಟಿದ್ದ doctor, head constable Chand Pasha ಹಾಗೂ ಓರ್ವ ಮಹಿಳೆ ತಗಲಾಕೊಂಡಿದ್ರು. ಇದರ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚೋದನಕಾರಿ ಪೋಸ್ಟ್ ಮಾಡುತ್ತಿದ್ದ ಲೇಡಿ ಲಾಕ್ ಆಗಿದ್ದಾಳೆ. ಈಕೆ ಹೆಸರು Shama Parveen, ವಯಸ್ಸು 30 ವರ್ಷ, ಜಾರ್ಖಂಡ್ ಮೂಲದವಳು. ಕಳೆದ 5-6 ವರ್ಷಗಳಿಂದ ಕುಟುಂಬದ ಜೊತೆ ಹೆಬ್ಬಾಳದ ಮನೋರಾಯನಪಾಳ್ಯದಲ್ಲಿ ವಾಸವಾಗಿದ್ಲು. ಮಾಡೋದಕ್ಕೆ ಕೆಲಸ ಇಲ್ಲದೆ ಮನೆಯಲ್ಲೇ ಇರ್ತಿದ್ಲು. ಈ ವೇಳೆ ಕೆಲ ಉಗ್ರ ಸಂಘಟನೆಗಳ ಜೊತೆ ಸಂಪರ್ಕ ಹೊಂದಿದ್ದ ವ್ಯಕ್ತಿಗಳ ಪರಿಚಯ ಮಾಡಿಕೊಂಡಿದ್ದಾಳೆ. ನಂತರ ಜಾಲತಾಣದಲ್ಲಿ ಧರ್ಮಾಧಾರಿತ ಪ್ರಚೋದನಾಕಾರಿ ವಿಡಿಯೋ ಪೋಸ್ಟ್ ಮಾಡಿದ್ದಾಳೆ. ಅದೇ ವಿಡಿಯೋಗಳನ್ನ ಶೇರ್ ಮಾಡಿ ಕಿಚ್ಚು ಹಚ್ಚೋ ಕೆಲಸ ಮಾಡಿದ್ದಾಳೆ. ಇಂತಹ ಪೋಸ್ಟ್ ಮೇಲೆ ಕಣ್ಣಿಟ್ಟಿದ್ದ Gujarat ATS ತಂಡ ಈ ಮೊದಲು ನಾಲ್ವರನ್ನ ಬಂಧಿಸಿತ್ತು. ಆರೋಪಿಗಳನ್ನ ಡ್ರಿಲ್ ಮಾಡಿದಾಗ ಬೆಂಗಳೂರಲ್ಲಿದ್ದ ಶಮಾ ಹೆಸರು ಬಾಯ್ಬಿಟ್ಟಿದ್ದಾರೆ. ಶಮಾಳ ಹಿಸ್ಟ್ರಿ ಕೆದಕಿದಾಗ ಜಾರ್ಖಂಡ್ನ ಉಲ್ಫಾ ಜೊತೆ ನಂಟು ಹೊಂದಿದ್ದ ಅನುಮಾನ ಬಂದಿದೆ. ಅಲ್ಲದೆ ಶಮಾ ಜೊತೆ ಸಂಪರ್ಕದಲ್ಲಿದ್ದ ಕೆಲ ವ್ಯಕ್ತಿಗಳಿಗೆ al-qaeda ನಂಟಿದೆಯಂತೆ. ಸದ್ಯ ATS ಅಧಿಕಾರಿಗಳು ಎಸಿಎಂಎಂ ಕೋರ್ಟ್ಗೆ ಹಾಜರುಪಡಿಸಿ ಟ್ರಾನ್ಸಿಟ್ ವಾರೆಂಟ್ ಪಡೆದು ಗುಜರಾತ್ಗೆ ಕರೆದೊಯ್ದಿದ್ದಾರೆ. ಒಟ್ಟಾರೆ ಬೆಂಗಳೂರಲ್ಲೇ ಇದ್ಕೊಂಡು ಅದೇನೇನು ಸ್ಕೆಚ್ ಹಾಕಿದ್ಲೋ ಗೊತ್ತಿಲ್ಲ. ವಿಚಾರಣೆ ಬಳಿಕವೇ ಶಮಾಳ ಮತ್ತಷ್ಟು ರಹಸ್ಯ ಗೊತ್ತಾಗಲಿದೆ.
ಆ ಮಹಿಳೆ ಯಾರು ಮತ್ತೆ ಎಷ್ಟು ದಿನಗಳಿಂದ ಈ ಒಂದು ಕೆಲಸ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಕೂಡ ತನಿಖೆಯನ್ನು ಮುಂದುವರಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಎಡ್ವಿನ್ ಜೊತೆ ಮುನಿರಾಜು, News18 Bengaluru.